Dear students, welcome to this class. Today in this video we have to study about the relations. ಅಂದರೆ ಕುಟುಂಬದಲ್ಲಿ ಬರುವಂತಹ ರಿಲೇಷನ್ಸ್ ಅಂದರೆ ಸಂಬಂಧಗಳು. ನಮ್ಮ ನಮ್ಮ ಅಣ್ಣ, ತಮ್ಮ, ಅಕ್ಕ, ತಂಗಿ ಇವೆಲ್ಲ, ಅಪ್ಪ, ಅಜ್ಜ ಇವೆಲ್ಲ ಸಂಬಂಧಗಳಿಗೆ ಇಂಗ್ಲೀಷ್ನಲ್ಲಿ ಏನೆನ್ನುತ್ತಾರೆ ಎಂಬುದರ ಬಗ್ಗೆ ಈ ಒಂದು ಕ್ಲಾಸ್ನಲ್ಲಿ ಅಭ್ಯಾಸ ಮಾಡೋಣ. ಇದು ಸಣ್ಣ first standard, second standard, third standard, one to fifth or primary school ಸ್ಟೂಡೆಂಟ್ಸ್ಗೆ ಅನುಕೂಲ ಆಗುತ್ತೆ. ಆದ್ದರಿಂದ ಇಲ್ಲಿ ಫಸ್ಟು ರಿಲೇಷನ್ಸ್ ಅಂದರೆ ಸಂಬಂಧಗಳು. ಈ ಸಂಬಂಧಗಳಲ್ಲಿ ಫಸ್ಟ್ನೇದು ವುಮನ್ ಅಂದರೆ ಮಹಿಳೆ ಅಥವಾ ಸ್ತ್ರೀ, ಗರ್ಲ್ ಹುಡುಗಿ, ಮ್ಯಾನ್ ಮನುಷ್ಯ, ಬಾಯ್ ಹುಡುಗ, ಮದರ್ ತಾಯಿ, ಫಾದರ್ ತಂದೆ, ಗ್ರ್ಯಾಂಡ್ ಫಾದರ್ ಅಜ್ಜ, ಗ್ರ್ಯಾಂಡ್ ಮದರ್ ಅಜ್ಜಿ. ಇವು ಸಂಬಂಧಗಳು. ಅಲ್ಲಿ next S O N son ಅಂದರೆ ಮಗ, ಡಾಟರ್ ಮಗಳು, ಯಂಗರ್ ಬ್ರದರ್ ಅಂದರೆ ತಮ್ಮ, ಎಲ್ಡರ್ ಬ್ರದರ್ ಅಂದರೆ ಅಣ್ಣ, ಯಂಗರ್ ಸಿಸ್ಟರ್ ಅಂದರೆ ತಂಗಿ, ಎಲ್ಡರ್ ಸಿಸ್ಟರ್ ಅಂದರೆ ಅಕ್ಕ, ಸಿಸ್ಟರ್ ಅಂದರೆ ತಂಗಿ, ಗ್ರ್ಯಾಂಡ್ ಸನ್ ಅಂದರೆ ಮೊಮ್ಮಗ, ಗ್ರ್ಯಾಂಡ್ ಡಾಟರ್ ಅಂದರೆ ಮೊಮ್ಮಗಳು. ಇವು ನಮ್ಮ ದೈನಂದಿನ ಜೀವನದಲ್ಲಿ ಉಪಯೋಗಿಸಲ್ಪಡುವಂಥ ರಿಲೇಷನ್ಸ್ ಸಂಬಂಧಗಳಿಗೆ ಉದಾಹರಣೆಗಳು. ಇನ್ನೂ ಸಾಕಷ್ಟು ಎಕ್ಸಾಂಪಲ್ಸ್ಗಳಿವೆ, ಅವು ಅವುಗಳನ್ನು ನೋಡೋಣ.